ನಾಯಕರನ್ನ ಇವತ್ತು ಉಚ್ಚಾಟನೆ ಮಾಡ್ತಿರಲ್ಲ ಭಾರತೀಯ ಜನತಾ ಪಾರ್ಟಿಯ ಶಿಸ್ತಿನ ಸಮಿತಿ ಇದು ಬಿಜೆಪಿಯ ಉಚ್ಚಾಟನೆ ಅಲ್ಲ ಹುಚ್ಚಾಟ ಇದು ಬಸಂತ್ಗೌಡ ಪಾಟೀಲ್ ಯತ್ನ ಅವರಂದ್ರೆ ಅವರು ಸುಮ್ಮನೆ ಮನೆಯಲ್ಲಿ ಕುಳ್ಕೊಂಡು ಮನೆ ಕಟ್ಕೊಂಡು ರಾಜಕಾರಣ ಮಾಡಂತ ರಾಜಕಾರಣಿ ಅಲ್ಲ ಜನರ ಮಧ್ಯದಲ್ಲಿ ಇದ್ಕೊಂಡು ಜನರ ಕಷ್ಟ ಸುಖವನ್ನ ಹಂದ್ಕೊಂಡು ರಾಜಕಾರಣ ಮಾಡ್ತಕ್ಕಂಥ ವ್ಯಕ್ತಿ ಂತ ಹಿಂದೂ ಸಮುದಾಯವನ್ನ ಒಗ್ಗಟ್ಟನಾಗಿ ಮಾಡಿ ಕರ್ನಾಟಕದಲ್ಲಿ ಯೋಗಿ ಆದಿತ್ಯನಾಥರು ಕರ್ನಾಟಕದ ಯೋಗಿ ಆದಿತ್ಯನಾಥ ಅವ್ರ ಸಾಧನೆಗಳು ಒಂದ ಎರಡ ಅವರೇನು ಪಂಚಮಸಾಲಿ ಸಮುದಾಯದ ನಾಯಕತ್ವ ಪಂಚಮಸಾಲಿ ಸಮುದಾಯದ ನಾಯಕರನ್ನ ಹೊರಗಾಕಿದ್ದೀನಿ ಅಂತಲ್ಲ ಸರ್ವ ಸಮುದಾಯದ ನಾಯಕರು ಇವತ್ತು ಅವರು ಸರ್ವ ಸಮುದಾಯದ ನಾಯಕರು ಅದು ಜೈನರ್ ಆಗಿರಲಿ ದಲಿತರು ಸರ್ವ ಹಿಂದೂ ಸಮುದಾಯದ ಹಿತವನ್ನ ಕಾಪಾಡಿಕೊಂಡು ಬಂದಂತ ನಾಯಕತ್ವಕ್ಕೆ ಅವತ್ತು ಅಪಮಾನ ಮಾಡಿದ್ರು ನರೇಂದ್ರ ಮೋದಿ ಅವರು ಹಾಗೂ ಅಮಿತ್ ಶಾ ಅವರ ಗಮನಕ್ಕೆ ತರಲಾರ್ದೇನೆ ಜೆಪಿ ನಡ್ಡಾ ಅವರ ನೇತೃತ್ವದಲ್ಲಿ ಇವತ್ತು ರಾಜ್ಯ ಬಿಜೆಪಿ ಷಡ್ಯಂತ್ರ ರಚನೆ ಮಾಡಿ ಅವರನ್ನು ಉಚ್ಚಾಟನೆ ಮಾಡಿದ್ರು ಇದನ್ನು ವಿರೋಧಿಸಿ ನಾವು ಈ ಉಚ್ಚಾಟನೆಯನ್ನು ಆದಷ್ಟು ಬೇಗ ತಾವು ಹಿಂಪಡಿಬೇಕು ಇಲ್ಲಾಂದ್ರೆ ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಮತ್ತೆ ಇಲ್ಲಿ ರಾಜ್ಯದಲ್ಲಿ ತಾಲಿಬಾನ್ ಸರ್ಕಾರ ಬರುತ್ತೆ ಸಿದ್ದರಾಮಯ್ಯ ಸರ್ಕಾರ ಬರುತ್ತೆ ಬಿಜೆಪಿಯ ಸಾರಥಿಯಾಗಿ ನಿಂತಿರುವಂತಹ ಬಸನೊಡಪ್ಪಿ ಯತ್ನಾಳ್ ಅವರನ್ನ ಆದಷ್ಟು ಬೇಗ ಅವರನ್ನ ಪಕ್ಷಕ್ಕೆ ಬರಮಾಡಿಕೊಂಡು ಅವರನ್ನ ರಾಜ್ಯಾಧ್ಯಕ್ಷನಾಗಿ ಮಾಡಬೇಕು ಏನ್ ಅನ್ಕೊಂಡಿದ್ದೀರಾ ಬಸವಣ್ಣ ಬಾರಿ ಕಾಂಗ್ರೆಸ್ ಕಾಂಗ್ರೆಸ್ಸಿನ ಸಡಿ ಅಂತ ಒಪ್ಪಂತಕ್ಕಂಥ ಕರಾರ ಕಾಣುವನ್ನ ಈ ರಾಜ್ಯದಲ್ಲಿ ತಂದು ಮಠ ಮಾನ್ಯಗಳನ್ನ ರೈತರ ಜಮೀನನ್ನ ರೈತರ ಜಮೀನನ್ನ ಎಲ್ಲವನ್ನ ತಬಳಿಸಿ ಜಮೀರ್ ಅಹಮದ್ ಅವರ ಒಂದು ಅಸ್ವಮೇದ ಯಾದದ ಕುದುರೆಗೆ ಅದಕ್ಕೆ ನಾನು ಈ ಸಂಪೂರ್ಣ ಹಿಂದೂ ಸಮುದಾಯದ ಬಗ್ಗೆ ನಾವು ವಿನಯ ಮಾಡ್ತೀವಿ ಕೇಂದ್ರ ಸಮಿತಿಗೆ ನಾವು ಆದಷ್ಟು ಬೇಗ ಇದನ್ನ ಪರಿಶೀಲನೆ ಮಾಡಿ ಈ ಷಡ್ಯಂತ್ರಕಾರಿಗಳ ಕೈಯಿಂದ ಪಕ್ಷವನ್ನ ತೆಗೆದು ಇಂಥ ಪ್ರಾಮಾಣಿಕ ನೇರ ನಿಸ್ತೂರ ನಾಯಕರಿಗೆ ಪಕ್ಷವನ್ನ ಒಪ್ಪಿಸಬೇಕು ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಬಿಜೆಪಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರುತ್ತೆ ಈ ಸುಳ್ಳು ಗ್ಯಾರಂಟಿಗಳು ಭ್ರಷ್ಟಾಚಾರ ಆಮೇಲೆ ಸರ್ಕಾರ ಮನೆಗೆ ಹೋಗುತ್ತೆ ಅದು ಪತಂಗಳಾಗಿ ಯತ್ನ ಸಾವಿರದಿಂದ ಮಾತ್ರ ಸಾಧ್ಯ ಅದಕ್ಕೆ ಆದರೆ ಬಿಜಾಪುರ ನಗರದಲ್ಲಿ ರೈತರೆಲ್ಲ ಆತ್ಮಹತ್ಯೆ ಮಾಡುವಂತ ಪರಿಸ್ಥಿತಿ ಬಂದಿತ್ತು ಯಾಕಂದ್ರೆ ಈ ಒಕ್ಕೊಂಡದ ಕಾನೂನು ಜಮೀನರನ್ನ ಕಬಲಿಸ್ತಾ ಮಠ ಮಾನ್ಯಗಳನ್ನ ಕಬಲಿಸ್ತಾ ಇವರೆಲ್ಲ ಜಮೀರ್ ಅಹಮದ್ ಅವರ ನೇತೃತ್ವದಲ್ಲಿ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಎಲ್ಲರ ನಿಂತು ಷಡ್ಯಂತ್ರ ಮಾಡ್ತಿರುವಾಗ ಸಂದರ್ಭದಲ್ಲಿ ಬಸವನಗಡಪಾಡಿ ಹತ್ನಾ ಮೂರು ದಿನಗಳ ಕಾಲ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗದಲ್ಲಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡಿದ್ರು ಕೆಪಿಸಿ ಜಗದಿಂಬ ಪಾಲ್ ಅವರು ಬಿಜಾಪುರ ಬರಬೇಕಾಯ್ತು ತೇಜಸ್ವಿ ಸೂರ್ಯ ಅವರು ಬಿಜಾಪುರ ಬರ್ಬೇಕಾಯ್ತು ವಿಜೇಂದ್ರ ಅವ್ರ ಮನೆಗೆ ಹೋಗಲಿಲ್ಲ ಅವರು ರಾಜ್ಯಾಧ್ಯಕ್ಷ ವಿಜೇಂದ್ರ ಮನೆಗೆ ಹೋದ ಎಲ್ಲಿ ಬಂದ್ರು ಸಾಮಾನ್ಯ ಶಾಸಕರೀ ಜನರ ನಾಯಕರು ಅವರ ಹತ್ರ ಬಂದು ಅವರ ಹತ್ರ ಮನವಿನ ತಗೊಂಡು ಇವತ್ತು ಇಲ್ಲಿ ಇತಿಹಾಸ ರಚನೆ ಆಯ್ತು ವಿಜೇಂದ್ರ ಅವರು ಆಮೇಲೆ ಹೋರಾಟ ಮಾಡಿದ್ರು ನಮ್ಮ ಭೂಮಿ ನಮ್ಮ ಹಕ್ಕು ಎಲ್ಲ ನಡೆಯೋದಿಲ್ಲ ಇನ್ ಮುಂದೆ ಅವರು ನಮ್ಮ ಶಕ್ತಿ ಬಸನಗೌಡ ಪಾಟೀಲನಾರು ನಮ್ಮ ಶಕ್ತಿ ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟ ಅಲ್ಲ ಮತ್ತೆ ಬುದ್ಧಿ ಕಲಿಸಬೇಕಾಗುತ್ತೆ ಈ ಷಡ್ಯಂತ್ರಕಾರಿಗಳಿಗೆ ಆದಷ್ಟು ಬೇಗ ಅಮಿತ್ ಶಾ ಅವರು ನರೇಂದ್ರ ಮೋದಿ ಅವರ ಮೇಲೆ ನಮ್ಮ ಸಮುದಾಯ ನಮ್ಮ ಹಿಂದೂ ಸಮುದಾಯದ ಭರವಸೆ ಇದೆ ಅವರು ಆದಷ್ಟು ಬೇಗ ನಮ್ಮ ನಾಯಕರನ್ನ ಬರಮಾಡಿಕೊಂಡು ಅವರಿಗೆ ರಾಜ್ಯಾಧ್ಯಕ್ಷ ಸ್ಥಾನವನ್ನ ಕೊಟ್ಟು ಗೌರವಿಸ್ತಾರೆ ಅನ್ನುವಂತ ಭರವಸೆ ನಮ್ಮ ನಾವೆಲ್ಲರೂ ನಿಲ್ಲೋಣ ನವೆಲ್ಲರ ಶಕ್ತಿ ಒಗ್ಗಟ್ಟಾಗಿರೋಣ ಸಂಪೂರ್ಣ ಹಿಂದೂ ಸಮುದಾಯ ಒಗ್ಗಟ್ಟಾಗಿದೆ ಅದರ ಜೊತೆ ಎಲ್ಲಾ ಸಲಿತರು ಆದಿವಾಸಿಗಳು ಹಿಂದುಳಿದ ವರ್ಗದವರು ಎಲ್ಲರೂ ಒಂದಾಗಿದೆ ಪಾರಾತ್ ಮತಾಕಿ ಪಾರಾತ್ ಮತಾಕಿ ಪಸನ್ಗೌಡ ಬಾರಿ ಯತ್ನಾಡ